ಈಗ ನಾನು ನಿಮ್ಮ ಮಗನಿಗೆ ಹೆಂಗಮ್ಮ ಮುಖ ತೋರಿಸ್ಲಿ? ಅವ್ರು ಎಷ್ಟು ಹೇಳಿದ್ರು, ಬೇಡ ಬೇಡ ಅವ್ರ ಸವಸ ಮಾಡಬೇಡ, ಅವ್ರು ಸರಿ ಇಲ್ಲ ಅಂತ ಅಷ್ಟೊಂದು ಹೇಳಿದ್ರು. ಅವ್ರು ಎಷ್ಟು ಹೇಳಿದ್ರು ನಾನು ಕೇಳಲೇ ಇಲ್ಲ. ಅವ್ರ ಜೊತೆನೇ ಸರಿಯಾಗಿ ಮಾಡಿದೆ. ನಿಮ್ಮ ಮಗಳನ್ನ ಈ ಮನೆಗೆ ಕರ್ಕೊಂಡ್ಬಂದೆ. ಆದ್ರೆ ಅವಳು ಈ ರೀತಿ ಮಾಡ್ತಾಳೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಅದು ಹೆಂಗಮ್ಮ ಅವ್ರಿಗೆ ಮನ್ಸು ಬರುತ್ತೆ? ಥೂ, ಅವಳದು ಒಂದು ಜನ್ಮನ ಅಲ್ಲ. ಚಿನ್ನದ ಒಡವೆನ ಮಾರಿ ಅದೇ ಥರದ್ದು ಒಡವೆ ಮಾಡಿಸಿ ನಮಗೆ ಡೂಪ್ಲಿಕೇಟ್ ಕೊಟ್ಟಿದಾರಲ್ಲ, ತಲೆ ಸ್ವಲ್ಪ ಬುದ್ಧಿನೇ ಇಲ್ವಾ? ಯಾವತ್ತಾದ್ರೂ ಗೊತ್ತಾಗ್ಬೋದು ಅನ್ನೋ ಜ್ಞಾನ ಇಲ್ವಾ ಅವ್ರಿಗೆ? ಛೇ ಯಪ್ಪ, ಇಂಥ ವ್ಯಕ್ತಿನ ನಾನು ಎಲ್ಲೂ ನೋಡೇ ಇಲ್ಲ. ನಿಮ್ಮ ಮಗ ಹೇಳಿದ್ ಕರೆಕ್ಟು. ಅವ್ರು ಮೊದಲೇ ಹೇಳಿದ್ರು ಮನೇನೆ ಹಾಳು ಮಾಡ್ಬಿಡ್ತಾಳೆ ಅವಳು ಅಂತ. ಕಾಂಡೆ ಹೇಳ್ತಾರ ಅವರು. ಇವಳ ಬಗ್ಗೆ ಎಲ್ಲ ಗೊತ್ತಿದ್ದೆ ಮಾತಾಡಿರೋದು ಅವರು. ಅವ್ರು ಮೊದಲೇ ನನ್ಗೆ ಹೇಳಿದ್ರು, ಒಂದಲ್ಲ ಒಂದಿನ ನೀನು ಅನುಭವಿಸ್ತೀಯಾ, ಅವಾಗ ಅವಳು ಏನು ಅಂತ ನಿನ್ಗೆ ಗೊತ್ತಾಗುತ್ತೆ ಅಂತ ಅವ್ರು ಹೇಳಿದ್ರು. ಅವ್ರು ಹೇಳಿದ್ದು ಇಷ್ಟು ಬೇಗ ನಿಜ ಆಗೋಯ್ತು ನೋಡಿ. ಯಪ್ಪ, ನಿಜವಾಗ್ಲೂ ನನ್ನ ಮಗಳು ಅಂತ ಹೇಳ್ಕೊಳಕ್ಕೆ ನಾಚಿಕೆ ಆಯ್ತದ ನನಗೆ. ಅವಳು ಇಷ್ಟೊಂದು ಮುಂದುವರೆದ್ಬಿಟ್ಟಾಳೆ ಅಂತ ನಾನು ಅನ್ಕೊಂಡಿದ್ದಿಲ್ಲ. ನಾನು ಇಷ್ಟು ದಿನ ತಿನ್ನಕೊಂಡಕ್ಕೆ ಅಷ್ಟೇ ಅವಳು ಆಸೆ ಮಾಡ್ತಾಳೆ ಅಂದರೆ ಈ ಥರ ಎಲ್ಲ ಮಾಡ್ತಾಳೆ ಅಂತ ನಾನು ಅನ್ಕೊಂಡಿದ್ದಿಲ್ಲ. ಅದಕ್ಕೇನೆ ನಿಮ್ಮ ಮಗ ಹದಿನೈದು ವರ್ಷದಿಂದನೂ ಮನೆ ಒಳಗೆ ಬಿಟ್ಕೊಂಡಿಲ್ಲ, ಇವಳೆಂತ ನೀಚ್ ಕೆಲಸ ಮಾಡ್ತಾಳೆ ಅಂತ. ಅಲ್ಲ, ನನ್ನ ಬಗ್ಗೆ ಒಂಚೂರು ಯೋಚನೆನೇ ಮಾಡ್ನಿಲ್ವ ಅವರು? ಪಾಪ ಅವಳು ಮನೆಯವ್ರನ್ನೆಲ್ಲರನ್ನೂ ಒಪ್ಸಿ ನನ್ನ ಮನೆಗೆ ಹೋಗಂಗೆ ಮಾಡಿದಾಳೆ ಇಷ್ಟು ವರ್ಷ ಆದ್ಮೇಲೆ ಅಂತ ಸ್ವಲ್ಪನಾದ್ರೂ ಯಪ್ಪ ನನ್ನ ಬಗ್ಗೆ ಯೋಚನೆನೇ ಮಾಡಿಲ್ವ ಅವರು? ಇಂಥ ಜನನೂ ಇರ್ತಾರಲ್ಲ ಪ್ರಪಂಚದ ಮೇಲೆ. ಉಫ್. ಸದ್ಯ ನಿಜ ಏನು ಅಂತ ಗೊತ್ತಾಯ್ತಲ್ಲ. ನನ್ನ ಕ್ಷಮಿಸ್ಬಿಡವ ರೋಜಾ, ನೀನೇ ಏನೋ ಮಾಡಿದಿ ಅಂತ ನಾನು ನಿನಗೆ ಬೋದ್ಬಿಟ್ಟೆ, ನಿನ್ನ ಮೇಲೆ ಕೋಪ ಮಾಡ್ಕೊಬಿಟ್ಟೆ. ಬೇಜಾರು ಮಾಡ್ಕೋಬೇಡ ಬಿಡಿ ಅಮ್ಮ, ಇದಕ್ಕೆ ನಾನ್ಯಾಕೆ ಬೇಜಾರು ಮಾಡ್ಕೊಳ್ಳಿ? ನಿಮ್ಮ ಜಾಗದಲ್ಲಿ ಯಾರೇ ಇದ್ದಿದ್ರು ಹಿಂಗೆ ಮಾಡಿರೋರು. ಅವಳಿಗೆ ಒಡವೆ ಕೊಟ್ಟಿರೋದನ್ನ ನಿಮಗೂ ಹೇಳಿಲ್ಲ. ಮದುವೆ ಮುಗಿದ ತಕ್ಷಣ ತಂದು ಕೊಟ್ಬಿಡ್ತಾಳಲ್ಲ ಅಂತ ಸುಮ್ಮನೆ ಆದೆ. ನಿಮ್ಗಾದ್ರೂ ಹೇಳ್ಬೇಕಿತ್ತು. ಹ್ಞೂ, ನನ್ಗಾರು ಹೇಳಿದ್ರೆ ನಾನು ಬೇಡ ಅಂತಿದ್ದೆ. ನನಗೂ ಹೇಳಿಲ್ಲ, ಮಹೇಶಂಗೂ ಹೇಳಿಲ್ಲ. ನೀನು ಮಾಡಿದ ತಪ್ಪು ತಾನೇ? ಹೌದು ಅಮ್ಮ, ದೊಡ್ಡ ತಪ್ಪು. ಬಾಯಿ ಮುಚ್ಕೊಂಡು ನನ್ನ ಪಾಡಕ್ ನಾನು ಇರೋದು ಬಿಟ್ಬಿಟ್ಟು ಅವಳನ್ನ ಮನೆಗೆ ಬರೋಂಗ್ ಮಾಡಿದ್ನಲ್ಲ, ಅದೇ ನಾನು ಮಾಡಿದ ದೊಡ್ಡ ತಪ್ಪು. ಯಪ್ಪ, ಇನ್ಮೇಲೆ ಯಾರ ಸವಾಸಕ್ಕೂ ಹೋಯ್ಕಿಲ್ಲ. ನಾನೇ ಆಯ್ತು, ನಮ್ಮ ಮನೆ ಆಯ್ತು ಅಷ್ಟೇ. ಆದ್ರೆ ಮೊದಲು ಹೆಂಗಾದ್ರೂ ಮಾಡಿ ಅವಳ ಹತ್ರ ಒಡವೆ ಇಸ್ಕೋಬೇಕು. ದುಡ್ಡೆಲ್ಲ ಖರ್ಚು ಮಾಡಿ ಇಟ್ಟವಳೆ, ಅದು ಹೆಂಗ್ ಮಾಡ್ತಾಳೋ ಏನೋ. ನಾನಂತವಳ ಸುಮ್ಮನೆ ಬಿಡಲ್ಲ, ಪೊಲೀಸ್ ಕಂಪ್ಲೇಂಟ್ ಆದ್ರೂ ಕೊಡ್ತೀನಿ. ನೀವು ನಿಮ್ಮ ಮಗಳು ಅನ್ಕೊಂಡು ವಯಸ್ಕೊ ಬರಬೇಡಿ ಅಷ್ಟೇ. ಅಯ್ಯೋ, ಯಾವ ಮಗಳು ಬಿಡವ ಅವಳು, ಏನ್ ಮಾಡಕಂತ ಮಕ್ಳೇ ಅಲ್ಲವ? ಥೂ, ಊರ್ನವ್ರಿಗೇನಾದ್ರೂ ಗೊತ್ತಾದ್ರೆ ಹುಸಿ ಆಡ್ಕೊಂಡಾರ ಏನ್ ಮಾಡಕ್ಕಾಗುತ್ತೆ? ನಾನು ಮಾಡಿ ತಪ್ಪಿಗೆ ನೀವೆಲ್ಲ ಬೇಜಾರು ಮಾಡ್ಕೊಳಂಗಾಯ್ತು. ಈಗ ನಿಮ್ಮ ಮಗ ಬಂದ್ರೆ ಹೆಂಗಮ್ಮ ಹೇಳಿ? ಅವ್ರು ಮೊದಲೇ ಹೇಳಿದ್ರು ಅವಳಿಂದ ದೂರ ಇರು, ಎಷ್ಟು ಬೇಕಷ್ಟಲ್ಲಿರು ಅಂತ. ಈಗ ನಾನು ಅವಳಿಗೆ ಒಡವೆ ಎಲ್ಲ ಕೊಟ್ಟಿದ್ದೆ ಅಂದ್ರೆ ಸುಮ್ಮನೆ ಬಿಡ್ತಾರ ನನ್ನ? ಅದೇ ಭಯ ಆಗ್ತಿದೆ. ಅದೇನಾದ್ರೂ ಆಗ್ಲಿ, ಒಟ್ನಲ್ಲಿ ನೀನು ತಕೊಂಡಿಲ್ಲ, ನೀನು ಏನು ಮಾಡಿಲ್ಲ ಅಂತ ಗೊತ್ತಲ್ಲ, ಅಷ್ಟೇ ಸಾಕು ಬಿಡು. ಹೌದಮ್ಮ, ಇವಾಗ ಸ್ವಲ್ಪ ಸಮಾಧಾನ ಆಯ್ತು. ನಿಮ್ಮ ಮಗ ನಾನೇ ತಗೊಂಡಿದ್ದೀನಿ, ನಾನೇ ಏನೋ ಮಾಡ್ಬಿಟ್ಟಿದ್ದೀನಿ ಅಂತ ಬಾಯಿಗೆ ಬಂದಂಗಂದ್ರು. ಅವ್ರು ಬೈದಿದ್ಕೇನು ಬೇಜಾರಿಲ್ಲ. ಇವಾಗ ಹೆಂಗು ನಾನು ತಗೊಂಡಿಲ್ಲ ಅಂತ ಗೊತ್ತಾಯ್ತಲ್ಲ, ನನ್ಗಷ್ಟೇ ಸಮಾಧಾನ ಅಮ್ಮ. ನಾನು ಆ ಗೌರಿ ಕೊಟ್ಟಿರೋದ ಮರ್ತೇ ಬಿಟ್ಟಿದೆ. ನಿಮ್ಮ ಮಗ ಬರೋಷ್ಟರಲ್ಲಿ ಮನೆ ಬಿಟ್ಟು ಹೋಗ್ಬೇಕು ಅನ್ಕೊಂಡಿದ್ದೆ. ನಾನೇನಾದ್ರೂ ಹಂಗೆ ಹೋಗಿದ್ರೆ ನಾನೇ ತಪ್ಪು ಮಾಡಿದ್ದೀನಿ, ನಾನೇ ಒಡವೆ ಕದ್ಕೊಂಡು ಹೋಗಿದ್ದೀನಿ ಅಂತ ಎಲ್ಲರೂ ಹೆಂಗೆ ಮಾತಾಡ್ತಿದ್ರು. ಯಪ್ಪ, ಸದ್ಯ ಸತ್ಯ ಏನು ಅಂತ ಗೊತ್ತಾಯ್ತಲ್ಲ, ಅದೇ ಸಮಾಧಾನ ಅಮ್ಮ. ನಿಮ್ಮ ಮಗ ಏನೇ ಬೈದ್ರು ಪರವಾಗಿಲ್ಲ, ಸತ್ಯ ಗೊತ್ತಾಯ್ತಲ್ಲ ನನಗೆ, ಅದೇ ಸಾಕು. ಅವ್ರೇನಾದ್ರೂ ಬೈಲಿ, ಎಲ್ಲನೂ ಹೇಳ್ಬಿಡ್ತೀನಿ. ಇನ್ಯಾವತ್ತೂ ಅವ್ರ ವಿರೋಧ ಹೋಗಲ್ಲ. ಅವ್ರು ಹೆಂಗೆ ಹೇಳ್ತಾರೋ ಹಂಗೆ ಕೇಳ್ತೀನಿ. ಮೊದಲೇ ಅವ್ರ ಮಾತು ಕೇಳಿದಿದ್ರೆ ಇಷ್ಟೆಲ್ಲ ಆಗ್ತಾನೆ ಇರಲಿಲ್ಲ ಅಲ್ವಮ್ಮ? ಹುಂಕನವ, ಅವನು ಹೇಳಿದ ಅಲ್ವಾ, ಜಾಸ್ತಿ ಸೇರಿಸ್ಬೇಡ, ಎಷ್ಟು ಬೇಕಷ್ಟರಲ್ಲಿ ಇರುವಂತ. ನಿನ್ನ ಮನೆಗೆ ಬರಲಿ, ತಿನ್ಲಿ ಉಂಡಿ ಹೋಗ್ಲಿ, ಆದರೆ ಒಡವೆ ಗಿಡವೆ ಎಲ್ಲ ಕೊಡೋಷ್ಟು ನೀನು ಮಾಡ್ಬೇಡ್ದಿತ್ತು. ಎಲ್ಲ ನನ್ನ ದಡ್ತನ ಅಮ್ಮ, ದಡ್ತನ. ಅವ್ರು ಒಡವೆ ಬಿಡಿಸ್ಕೊಡಗಂಟು ನಾನು ಮಾತ್ರ ಬಿಡಲ್ಲ.
ಓಹೋ, ಇನ್ನೂ ಇದ್ಯಾ? ಇನ್ನೂ ಯಾಕೆ ಮನೇಲಿದ್ಯಾ? ಒಡವೆ ಎಲ್ಲಿ? ನಿನ್ಗೆ ಹೇಳಿದೆ ತಾನೆ ನಿನ್ ಮನೇಲಿ ಇರ್ಬೇಕು ಅಂದ್ರೆ ಒಡವೆ ಇರಬೇಕು, ಇಲ್ಲ ನಮ್ಮ ಕಣ್ಮುಂದೆ ಇರಬೇಡ ಅಂತ ಹೇಳ್ದೆ ತಾನೆ. ಇನ್ನೂ ಯಾಕೆ ಇಲ್ಲಿ ಕೂತಿದ್ಯಾ? ಎಲ್ಲಿ ಒಡವೆ?
ರೀ ರೀ ನನಗೆ ಕ್ಷಮಿಸ್ಬಿಡ್ರಿ, ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ.
ಎದ್ದೇಳು ಎದ್ದೇಳು ಮೇಲೆ. ಏನು ಹೊಸ ಡ್ರಾಮಾ ಮಾಡ್ತಿದ್ಯಾ? ಡ್ರಾಮಾ ಗಿಮೆಲ್ಲ ನಡೀಕಂತವು. ನೀನ್ ಮಾಡಿದ ಮೋಸ ಸಾಕು, ಮನೆಯಿಂದ ಆಚೆ ಹೋಗು.
ಇಲ್ಲ ರೀ, ಇಲ್ಲ, ನಾನು ನಿಮಗೆ ಮೋಸ ಮಾಡಿಲ್ಲ, ಮಾಡೋದು ಇಲ್ಲ. ನನ್ನಿಂದ ತಪ್ಪಾಗಿದೆ. ನೀವು ಎಷ್ಟು ಹೇಳಿದ್ರು ನಿಮ್ಮ ಮಾತು ಕೇಳಲಿಲ್ಲ. ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ.
ಎದ್ದೇಳು ಎದ್ದೇಳು ಮೊದಲು ನೀನು. ನಿನ್ ಕಾಲಿಗೆ ಬೀಳಿದ ತಕ್ಷಣ ನಿನ್ ಮಾತು ಕೇಳಕ್ ರೆಡಿ ಇಲ್ಲ ನಾನು. ನಿಮ್ಮ ಅಪ್ಪ ಅಮ್ಮಂಗೆಲ್ಲ ಹೇಳ್ತೀನಿ, ನೀನ್ ಮಾಡಿದ ಸರಿ ಅಂತಾರ ನೋಡ್ತೀನಿ.
ರೀ ಇಲ್ಲ ರೀ, ನಾನು ಆ ಒಡವೆ ತಗೊಂಡಿಲ್ಲ. ಅದೇನಾಯ್ತು ಅಂದರೆ, ನಿಮ್ಮ ಅಕ್ಕ ಮನೆಗೆ ಬರ್ತಿದ್ರಲ್ಲ, ಒಂದಿನ ಮದ್ವೆಗೆ ಹೋಗ್ಬೇಕು ಅಂತ ಸೀರೆ ಕೇಳ್ಕೊಂಬಂದ್ರು. ಅವಾಗ ನಾನು ಸೀರೆ ಕೊಟ್ಟೆ. ಸೀರೆ ಜೊತೆ ಮದ್ವೆಗಲ್ವಾ ಒಡವೆನೂ ಹಾಕೊಂಡೋಗಿ ಅಂತ ನಕ್ಲೆಸ್ ಸೆಟ್ ಕೊಟ್ಟೆ ರೀ.
ಏನೋ ಅವಳಿಗೆ ಒಡವೆ ಕೊಟ್ಟಿದ್ದ?
ಹೌದು ರೀ, ನನಗೆ ಕ್ಷಮಿಸ್ಬಿಡಿ. ನಿಮ್ಮ ಮಾತು ಕೇಳಲಿಲ್ಲ, ನಿಮ್ಮ ಮಾತು ಕೇಳಬೇಕಿತ್ತು. ನೀವೆಷ್ಟು ಬೇಡ ಬೇಡ ಅಂದ್ರು ಅವ್ರನ್ನ ಮನೆಗೆ ಸೇರಿಸಿ ಅವ್ರನ್ನ ನಂಬಿ ಮೋಸ ಹೋಗ್ಬಿಟ್ಟೆ. ಅವಳು ನನಗೆ ಮೋಸ ಮಾಡಿಬಿಟ್ಲು. ಅವತ್ತು ಮದ್ವೆಗೆ ಹಾಕೊಂಡೋಗು ಒಡವೆನ ಜೋಪಾನಾಗ ತಂದ್ಕೊಡು ಅಂದರೆ ಅವಳು ಅದನ್ನ ಮಾರ್ಬಿಟ್ಟು ಅದೇ ಥರದ ಒಡವೆನ, ನಕಲಿ ಒಡವೆನ ಮಾಡಿಸಿ ನನಗೆ ವಾಪಸ್ ತಂದ್ಕೊಟ್ಟಿದ್ದಾಳೆ ರೀ.
ಆಹಾ ಹಾ ಹಾ, ಎಂಥ ಬುದ್ಧಿವಂತೆ ನೋಡು ನೀನು. ಇದಕ್ಕೆ ಇದಕ್ಕೆ ತಾನೇ ಹೇಳ್ತಿತ್ತು ನಾನು. ನನಗೆ ಗೊತ್ತಿತ್ತು ಹಿಂಗೆಲ್ಲ ಹಾಗೆ ಆಯ್ತದೆ ಅಂತ ನನಗೆ ಗೊತ್ತಿತ್ತು. ಅವಳ ಮನೆ ಒಳಗೆ ಕಾಲು ಮಡಗಿದ್ಲು ಅಂದ್ರೆ ಇಂಥದ್ದೇ ಮನೆ ಆಳ್ ಕೆಲಸ ಮಾಡ್ತಾಳೆ ಅಂತ ನನಗೆ ಗೊತ್ತಿತ್ತು. ಅವಳಿರ್ಲಿ, ನಿನ್ಗೆಲ್ಲಿ ಹೋಗಿತ್ತು ಜ್ಞಾನ? ನೀನ್ ಯಾಕೆ ಕೊಟ್ಟೆ ಅವಳಿಗೆ? ನನಗೊಂದು ಮಾತು ಹೇಳಿದ್ಯಾ ನೀನು? ಮನೇಲಿ ನಿಂದೆ ರಾಜ್ಬಾರ ಆಗೋಯ್ತಲ್ವಾ? ಒಂದೇ ಒಂದು ಮಾತು ಹೇಳ್ದ ನನಗೆ. ನನ್ಗೆ ಹೇಳ್ದಂಗೆ ಕೇಳ್ದಂಗೆ ಯಾಕೆ ಕೊಟ್ಟೆ ನೀನು ಅವಳಿಗೆ? ಅವಳನ್ನ ಹತ್ರನೇ ಸೇರಿಸ್ಬೇಡ, ದೂರ ಇಡು ಅಂತ ಎಷ್ಟು ಸಲ ಬಡ್ಕೊಂಡೆ. ಕೇಳ್ದೆ ನನ್ನ ಮಾತು? ಸರಿಯಾಗಿ ಮಾಡಿದ್ಲು ಬಿಡು.
ಬುಡಪ್ಪ, ಇನ್ನೇನು ಮಾಡಿ, ನಾನು ರೋಜಾನು ಹೋಗಿ ಅವಳಿಗೆ ಚೆನ್ನಾಗಿ ಹೋಗ್ಬಿಟ್ಟು ಬಂದಿವಿ. ಆ ಒಡವೆ ನಾಳೆಗೆ ನಮ್ಗೆ ಬೇಕೇ ಬೇಕು, ಇಲ್ಲಾಂದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀವಿ ಅಂತಾನು ಹೇಳ್ಬಿಟ್ಟು ಬಂದಿವಿ.
ಹಾಂ, ನೀನು ಹೇಳಿದ ತಕ್ಷಣ ತಂದು ಕೊಟ್ಬಿಡ್ತಾಳೆ. ಅವಳು ಸರಿ ಇಲ್ಲ ಅಂತ ಎಷ್ಟ್ ಸಲ ಎಷ್ಟು ಸಲ ಹೇಳಿದ್ರು ಕೇಳಲಿಲ್ಲ. ನಿನ್ನ ಆಟನೇ ಮುಖ್ಯ ಆಯ್ತು. ಇವಾಗ ನೋಡ್ದೆ ಹೆಂಗಾಯ್ತು ಅಂತ.
ಹೌದು ರೀ, ನಂದೇ ತಪ್ಪು, ನಾನೇ ಅವ್ರನ್ನ ನಂಬಿದ ತಪ್ಪು. ನಾನು ನಂಬಿದ ತಪ್ಪಿಗೆ ಸರಿಯಾಗಾಯ್ತು ನನಗೆ. ದಯವಿಟ್ಟು ನನಗೆ ಕ್ಷಮಿಸ್ಬಿಡ್ರಿ. ಇನ್ನೊಂದ್ಸಲ ನಿಮ್ಮ ಮಾತನ್ನ ನಾನು ಯಾವತ್ತೂ ಮೀರಲ್ಲ. ನೀವು ಹೆಂಗೆ ಹೇಳ್ತೀರೋ ಹಾಗೆ ಕೇಳ್ಕೊಂಡಿರ್ತೀನಿ. ದಯವಿಟ್ಟು ನನ್ನ ಮನೆ ಬಿಟ್ಟು ಹೋಗು ಅಂತ ಅನ್ಬೇಡ್ರಿ. ನಾನು ಅವ್ರಿಗೆ ಕೊಟ್ಟಿದ್ದ ತಪ್ಪು, ಆದರೆ ಆ ಒಡವೆ ನಾನು ತಗೊಂಡಿಲ್ಲ ಅಂತ ನಿಮಗೆ ಗೊತ್ತಾಯ್ತಲ್ಲ, ಅಷ್ಟೇ ಸಾಕು. ನಾನು ಅವಳು ಕೊಟ್ಟಿದ್ದ ತಪ್ಪು, ಅದಕ್ಕೆ ನೀವು ಏನು ಬೇಕಾದರೂ ಶಿಕ್ಷೆ ಕೊಡಿ. ನಾನು ಚಿನ್ನ ತಗೊಂಡಿಲ್ಲ ಅಂತ ನಿಮ್ಗೆ ನಿಜ ಗೊತ್ತಾದ್ಮೇಲೂ ಮನೆ ಬಿಟ್ಟು ಹೋಗು ಅಂದರೆ ನಾನು ಈಗಲೇ ಹೋಗಕ್ಕೆ ರೆಡಿ. ರೋಜಾ? ಹೌದು ಅಮ್ಮ, ನಿಮ್ಮ ಮಗನ ಮಾತನ್ನ ನಾನು ಕೇಳಲಿಲ್ಲ, ಅದಕ್ಕೆ ಈ ರೀತಿ ಆಯಿತು. ಅವ್ರು ಏನು ನಿರ್ಧಾರ ತಗೊಂಡ್ರು, ನನ್ನ ಮನೆಯಿಂದ ಆಚೆ ಕಳ್ಸಿದ್ರು, ನಾನು ಹೋಗ್ತೀನಿ. ಹೇಳ್ರಿ, ನನ್ನ ಮನೆ ಬಿಟ್ಟು ಹೋಗ್ಲೇಬೇಕಾ? ಇವಾಗ ಹೋಗಕ್ಕೆ ನನಗೇನು ಬೇಜಾರಿಲ್ಲ. ಒಡವೆ ನಾನು ಕದ್ದಿಲ್ಲ ಅಂತ ಗೊತ್ತಾಯ್ತಲ್ಲ, ನನ್ಗಷ್ಟೇ ಸಾಕು.
ಬಿಡು ಆಯ್ತು, ಅದು ನೀನು ತಗೊಂಡಿಲ್ಲ ಅಂತ ಗೊತ್ತಾಯ್ತಲ್ಲ, ಆದ್ರೆ ನೀನು ಮಾಡಿದ ದೊಡ್ಡ ತಪ್ಪು. ನನ್ನ ಹತ್ರ ಬಿಟ್ಕೋಬೇಡ ಅಂತ ಎಷ್ಟು ಸಲ ಹೇಳಿದ್ರು ಕೇಳಲಿಲ್ಲ. ಮೊದಲು ಅವಳ ಹತ್ರ ಆ ಒಡವೆ ಹೆಂಗಿತ್ತು ಹಂಗಿಸ್ಕೊಬಂದು ಕೊಡು, ಜವಾಬ್ದಾರಿ ನಿಂದು. ಇನ್ನೊಂದ್ಸಲ ನಾನು ಕೇಳ್ದೆ ಏನಾದರೂ ಮಾಡಬೇಕು, ನಾನು ಸುಮ್ಮನೆ ಇರೋದಿಲ್ಲ.
ಬುಡಪ್ಪ ಆಯ್ತು. ಪಾಪ ರೋಜಾ ಏನೋ ಕೊಟ್ಟವಳೆ, ಅವಳು ತಕೊಂಡಿಲ್ವಲ್ಲ.
ಕೊಟ್ಟಿದ್ದು ತಪ್ಪೆ ತಾನೇ?
ಹೌದು ರೀ, ತಪ್ಪಾಯ್ತು, ಕ್ಷಮಿಸ್ಬಿಡಿ.
ನೀನು ಕೊಟ್ಟಿದ್ದ ತಪ್ಪಿಗೆ ಅದು ನೀನೇ ವಸೂಲಿ ಮಾಡಬೇಕು. ನೀನೇ ಅವಳು ಕೊಟ್ಟಿದ್ದಿ, ಹೆಂಗಿತ್ತು ಅದನ್ನ ಹಂಗೆ ವಾಪಸ್ ಇಸ್ಕೊಬರ್ಬೇಕು ನನಗೆ.
ಆಯ್ತು ರೀ, ನಾನು ಮಾತ್ರ ಅವಳನ್ನ ಸುಮ್ಮನೆ ಬಿಡೋದಿಲ್ಲ. ಇಂಥ ಕೆಲಸ ಮಾಡಿದ್ಮೇಲೆ ಅವಳು ಕೊಟ್ಟಿಲ್ಲ ಅಂದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ.
ಮಾಡೋದೆಲ್ಲ ಮಾಡಿ ಇವಾಗ ಮಾತಾದ್ರೆ ಏನು ಪ್ರಯೋಜನ? ಛೇ.
ಹೇಳಿದ ಮಾತು ಒಂದು ಕೇಳಲ್ಲ, ಎಲ್ಲರೂ ತಲೆನೋವು ತಂದಿಡ್ತೀರಾ.
ಬೇಜಾರು ಮಾಡ್ಕೋಬೇಡ ರೋಜಾ, ಬಿಡು. ಕೋಪ ಮಾಡ್ಕೊಂಡವನೆ, ಪರವಾಗಿಲ್ಲ ಅಮ್ಮ. ಅವ್ರು ಕೋಪ ಮಾಡ್ಕೊಂಡಿರೋದು ತಪ್ಪೇನು? ಅವ್ರು ಕೋಪ ಮಾಡ್ಕೊಂಡಿರೋದಕ್ಕೆ ಕಾರಣ ಸರಿಯಾಗಿದೆ ಅಲ್ವಾ? ನಾನು ಮಾಡಿದ ತಪ್ಪಿಗೆ ಸರಿಯಾಗಿ ಅನ್ಭವಿಸ್ಬೇಕು. ಇದು ಆಗ್ಬೇಕು, ಇನ್ನೂ ಆಗ್ಬೇಕು. ಥೂ, ಎಂತ ಕೆಲಸ ಮಾಡ್ಬಿಟ್ಲು. ಏನ್ ಮನೆಗೆ ಬರಕ್ ಶುರು ಮಾಡಿ ಒಂದು ತಿಂಗಳಾಗ್ಲಿಲ್ಲ ನೆಟ್ಗೆ, ಅಷ್ಟ್ರಲ್ಲಿ ಹಿಂಗೆಲ್ಲ ಮಾಡ್ಬಿಟ್ಲಲ್ಲ ಅವಳು. ನಾನು ಹಿಂಗೆ ಮಾಡ್ತಾಳೆ ಅಂತ ಅನ್ಕೊಂಡಿದ್ದಿಲ್ಲ. ಯಪ್ಪ, ಎಂತ ಮನ್ಸ್ರಮ ಅವರು. ಅವ್ರನ್ನ ಹಿಂಗೆ ಬಿಡಬಾರ್ದು. ಸುಮ್ಮನೆ ಬಿಟ್ರೆ ಇವತ್ತು ಮನೇಲೇ ಮಾಡೋರೆ, ನಾಳೆ ಹೊರಗಡೆ ಅವ್ರು ಕದೀತಾರೆ. ಅದಕ್ಕೆ ನಾಳೆ ನಾನು ಒಡವೆ ಕೊಟ್ಟಿಲ್ಲ ಅಂದ್ರೆ ನಾನು ಪೊಲೀಸ್ ಕಂಪ್ಲೇಂಟ್ ಕೊಟ್ಟೆ ಕೊಡ್ತೀನಿ. ನೀವು ಬೇಜಾರು ಮಾಡ್ಕೋಬೇಡಿ ಅಷ್ಟೇ. ಅಯ್ಯೋ, ಅಂತ ಮಗಳು ಎತ್ಮೇಲೆ ಬೇಜಾರು ಮಾಡ್ಕೊಳ್ದೆ ಇನ್ನೇನು? ಅವಳು ನಮ್ಮ ಮಗಳು ಅಂತ ಬೇರೆ ಕರಿತೀರಾ? ಥೂ, ಪಾಪಿ ಹೆಂಗ್ಸು, ಸ್ವಲ್ಪನೂ ಮನ್ಸತ್ವನೇ ಇಲ್ಲ. ನಾರ್ಗೋಸ್ಕರ ಅಷ್ಟೆಲ್ಲ ಕಷ್ಟಪಟ್ಟು ತವ್ರ ಮನೆಗೆ ಬರ್ಲಿ, ಖುಷಿ ಖುಷಿಯಿಂದ ಇರ್ಲಿ ಅಂತ ನಾನ್ ಮಾಡಿದ್ರೆ ನನಗೆ ಬೆನ್ನಕ್ಕೆ ಚೂರಿ ಹಾಕ್ಬಿಟ್ರಲ್ಲ. ಅವ್ರು ನೆನ್ಸ್ಕೊಂಡ್ರೆ ಮೈಯೆಲ್ಲ ಉರಿತಾದೆ. ಅವ್ನು ನಿಮ್ಮ ಮಳಿ ಮೈಯ ಓಡ್ಬಿಟ್ಟು ಅವನ್ಗೊಂದು ಹಾಕ್ಬಿಡ್ಬೇಕಿತ್ತು. ಗಂಡ ಹೆಂಡತಿ ಇಬ್ರು ಸೇರ್ಕೊಂಡು ಸಂಸಾರ ಹಾಳು ಮಾಡಕ್ ನಿಂತವ್ರೆ. ಒಂದ್ ಮನೆ ಹೊಡೆಯಕ್ಕೂ ಏಸಲ್ಲ ಅವರು, ಅಂತ ಕೆಟ್ಟ ಹುಳ ಅವರು. ಛೇ, ಒಂದಿನ ಟೈಮ್ ಕೊಟ್ಟು ನೋಡ್ತೀನಿ ಅದು ಏನ್ ಮಾಡ್ತಾರೆ ಅಂತ. ಪಾಪಿಗಳು ನನ್ನ ಒಳ್ಳೆತನನೇ ದುರುಪಯೋಗ ಪಡಿಸ್ಕೋತಾರೆ. ಅಯ್ಯೋ ಕರ್ಮ, ಹೆಂಗೋ ಚೆನ್ನಾಗಿದ್ಲು. ಅಂತ ಕೆಲಸ ಎಲ್ಲ ಯಾಕೆ ಮಾಡಿದ್ಲು ಅನ್ಭವಿಸ್ಲಿ ಬಾ. ಮುಚ್ಕೊಂಡಿರೋದ್ ಬಿಟ್ಬಿಟ್ಟು ಚಿನ್ನ ಬೇರೆಯಾ ಮಾರ್ಬಿಟ್ಟು ಬ್ಯಾರೆದ್ ಮಾಡ್ಕೊಳೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.